ಸರ್, ಇವತ್ತು ವಿಜೃಂಭಣೆಯ ಚೌಡೇಶ್ವರಿ ಉತ್ಸವ ನಡೀತಾ ಇದೆ. ಈ ಸಂದರ್ಭದಲ್ಲಿ ಬೆಳಿಗ್ಗೆಯಿಂದ ಏನೇನು ದೇವ್ರ ಕಾರ್ಯಗಳು ನಡೀತಾ
48ನೇ ವರ್ಷದ ಚೌಡೇಶ್ವರಿ ದೇವಿ ಜ್ಯೋತಿ ಮಹೋತ್ಸವ ಇವತ್ತು ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ. ಮಾಮೂಲಿನಂತೆ ಬೆಳಗ್ಗೆ ಕಳಶ ಪೂಜೆ ಶಾಸ್ತ್ರೋಕ್ತವಾಗಿ ನಡೀತು. ಪೂಜೆ ನಂತರ ಊರಿನ ರಾಜಬೀದಿಗಳಲ್ಲಿ ಕಳಶ ಪೂಜೆ, ಕಲಶಗಳ ಮೆರವಣಿಗೆಯನ್ನು ಏರ್ಪಡಿಸಿದ್ವಿ. ವಿಜೃಂಭಣೆಯಿಂದ ನಡೀತು. ಸಾವಿರಾರು ಜನ ಭಕ್ತರು ಪಾಲ್ಗೊಂಡು ಕಾರ್ಯಕ್ರಮ ಭಾಳ ಚೆನ್ನಾಗಿ ನಡೀತು. ಈಗ ಜ್ಯೋತಿ ಮಹೋತ್ಸವ ಪೂಜೆ ಪ್ರಾರಂಭ ಆಗಿದೆ. ಅಗ್ನಿಗುಂಡದಲ್ಲಿ ಭಕ್ತಾದಿಗಳು, ಹೆಂಗಸರು, ಮಕ್ಕಳು, ವೃದ್ಧರು ಅನ್ನದೇ ಸಮಸ್ತ ಜನರು, ಊರಿನ ಜನತೆಯು ಪಾಲ್ಗೊಂಡಿದ್ದಾರೆ. ಭಾಳ ವಿಜೃಂಭಣೆಯಿಂದ ನಡೀತಾ ಇದೆ. ಅಗ್ನಿಗುಂಡದಲ್ಲಿ MLA ಸಾಹೇಬರು ಬಂದಿದ್ದರು. ಶ್ರೀಮಾನ್ ಸನ್ಮಾನ್ಯ ಜನಪ್ರಿಯ ಶಾಸಕರು SR ವಿಶ್ವನಾಥ್ರವರು ಪಾಲ್ಗೊಂಡಿದ್ದರು. ಅವರನ್ನು ಬಂದು ನಮ್ಮ ಪೂಜೆಯಲ್ಲಿ ಪಾಲ್ಗೊಂಡದ್ದಕ್ಕೆ ಊರಿನ ಜನ ಎಲ್ಲ ಭಾಳ ಸಂತೋಷಪಟ್ವಿ. ಅವರು ಈ ಉತ್ಸವಗಳನ್ನು ನೋಡಿ, ಈ ಅರೇಂಜ್ಮೆಂಟ್ ಎಲ್ಲ ನೋಡಿ ಭಾಳ ಸಂತೋಷಪಟ್ಟರು. ವಿಜೃಂಭಣೆಯಿಂದ ನಡೀತಾ ಇತ್ತು, ಭಾಳ ಚೆನ್ನಾಗಿ ನಡೀತಾ ಇದೆ. ಈಗ ಇನ್ನು ರಾತ್ರಿ ಎಲ್ಲ ಈ ಜ್ಯೋತಿ ಉತ್ಸವ ಊರಿನ ರಾಜಬೀದಿಗಳಲ್ಲಿ ಪ್ರಮುಖವಾಗಿ ಮೆರವಣಿಗೆ ನಡೆಯುತ್ತೆ. ಬೆಳಗ್ಗೆ ಸುಮಾರು 6 ಗಂಟೆಗೆ ದೇವಸ್ಥಾನಕ್ಕೆ ವಾಪಸ್ ಬಂದು ಸೇರೋ ಸಮಯ ಇದು ನಾವು ಬಯಸ್ತಾ ಇದ್ದೀವಿ. ಶಾಂತಿಯುತವಾಗಿ ಜರುಗುದು. ಈ ವರ್ಷ ವರ್ಷದಂತೆ ಭಾಳ ಶಾಂತಿಯುತವಾಗಿ ಊರಿನ ಸಮಸ್ತ ನಾಗರಿಕರು ಜಾತಿ ಭೇದವಿಲ್ಲದೆ, ಯಾವುದು ಇದಿಲ್ಲದೆ ಭಕ್ತಾದಿಗಳು ಎಲ್ಲ ಕೋಮಿನವರು ಒಗ್ಗಟ್ಟಾಗಿ ನಡೆಸುವಂಥ ಊರಿನ ಉತ್ಸವ ಆಗಿರುತ್ತೆ. ಇದು ಯಲಹಂಕ ಚರಿತ್ರೆಯಲ್ಲಿ ಒಂದು ಪ್ರಮುಖ ಉತ್ಸವ ಆಗಿರುತ್ತೆ. ಆದ್ದರಿಂದ
ತಮ್ಮ ಹೆಸರು?
ನನ್ನ ಹೆಸರು ಈ ದೇವಸ್ಥಾನದ ಟ್ರಸ್ಟ್ನ ಕಾರ್ಯದರ್ಶಿಯಾದ ಆರ್ ಮಲ್ಲಿಕಾರ್ಜುನಪ್ಪ ಅಂತ ನಾನು ಈ ವರದಿಯನ್ನು ತಮಗೆ ತಿಳಿಸ್ತಾ ಇದ್ದೀನಿ.